ಹ್ಞೂ ಮೊನ್ನೆ ಜಗಳದ್ದು ಇನ್ನೂ ಮುಗುದಿಲ್ಲ, ಇನ್ನೂ ಒಳಗೈತಿ. ಕಿಚ್ಚು ಆರಿಲ್ಲ, ಕಿಚ್ಚು ಆರಿಸ್ಬೇಕು. ಆದ್ರೂ ನಂದ ತಪ್ಪು. ಹ್ಞೂ ಹೊರಗಿನ ಸಿಟ್ಟು ತಂದು ನನ್ನ ಹೆಂಡತಿ ಮ್ಯಾಗ ಹಾಕೋದು ತಪ್ಪಲ್ಲನ? ಪಾರಿ,
ಹ್ಮ್
ಆ ದೇವಕ್ಕೆ ಹೋಗ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ನಲ್ಲ, ಇಸ್ಕೊಂಬ ಅವನ್ನ. ಹಾಂ, ಏ ಸಲ ಅದೇನೋ ಕಷ್ಟ ಕಾಲದಾಗ ಕೊಟ್ಟಿರ್ತೀವಿ, ಹೊಳ್ಳಿ ಕೊಡೋಣ ಹೊಳ್ಳ ಹೆಣ್ಮಳು ಒಂದು ಸ್ವಲ್ಪ ಕೇಳಕಿನ್ನ.
ಹ್ಮ್
ನಾ ಏನೋ ಮಾತಾಡ್ಸಿದ್ನರು ಬರೀ ಹ್ಞೂ ಹಾಂ ಹ್ಞೂ ಹಾಂ.
ತಗೊಳ್ರಿ.
ತಗೊಳ್ರಿ ಅಂತ ಕೈಯಾಗ ಕೊಟ್ರೆ
ಮತ್ತೆ ಇನ್ನೇನ್ ಮಾಡ್ಬೇಕು?
ಯಾಕೋ ತಿನ್ಸಿದ್ರೆ ಏನು ಕೈ ಹರಿದು ಬೀಳ್ತಾವನು?
ಇಲ್ಲಿ ಕಟ್ಟಿಟ್ಟಿರ್ತೀನಿ, ತಗೊಂಡ್ ತಿನ್ರಿ.
ಭಾರಿ ಭಾರಿ ನನ್ನ ಮುದ್ದು ಪಾರಿ.
ನೀವು ದೂರ ಕುಂತ್ ಮಾತಾಡ್ರಿ ಸರಿ ಹಿಂದಕ್ಕೆ.
ನನಗೆ ಗೊತ್ತೈತ್ಲೆ ನಿನಗೆ ಭಾಳ ಸಿಟ್ಟು ಬಂದತ್ತ ಅನ್ನೋ ಗೊತ್ತೈತಿ. ಯಾಕಂದ್ರೆ ನಾ ಹಂಗತಿ ಮಾತಾಡಬಾರ್ದಿತ್ತು.
ಲಗುನ ಪಾನ್ ತಿಂದ್ ಮಕ್ಕಳು ನೀರು ಬಂದತ್ ನಂಗೆ. ಮತ್ತಿನ್ನ ನಸಿನಾಗ ಹೇಳ್ಬೇಕು, ಹೊತ್ತು ಭಾಳ ಆಗೈತಿ.
ಲೇ ಪಾರಿ ಪಾರಿ, ನನ್ನ ತಪ್ಪಾಗೈತ್ಲೆ. ಹಾದಿ ಮನಿ ಬಸ್ಯಾಂಗ ಕೂಡ ಒಂದು ಈಟ್ ಜಗಳ ಮಾಡಿದ್ನ್ಯಾ, ಅದಕ್ಕೆ ಅದು ಒಂದು ಸ್ವಲ್ಪ ಸಿಟ್ಟಿನಾಗಿದ್ನ್ಯಾ, ಅದು ಹಂಗೆ ಒಂದಕ್ಕೊಂದು ಅದು ಸಿಟ್ಟನ್ನ ಹೇಳಾಕ ನಿನಗೆ ಮಾತಾಡಿಬಿಟ್ಟೆ. ನಂದು ತಪ್ಪ. ಹೊರಗೆ ನಡೆದಿದ್ದನ್ನು ತಂದು ಆ ಹೆಂಡತಿ ಮ್ಯಾಗ ತೋರಿಸ್ಬಾರ್ದು ಅದು ಸಿಟ್ಟನ್ನ. ನಂದು ತಪ್ಪಾಗೈತಿ.
ಹ್ಮ್ ಈಗಾರ ಗೊತ್ತಾತಲ್ಲ ನಿಮ್ ತಪ್ಪಾಗೈತಂತೆ, ಸಾಕ್ ಬಿಡ್ರಿ. ನೀವು ಹೊರಗಿಂತ ಸಿಟ್ಟು ತಂದು ನಮ್ಮ ಮ್ಯಾಗ ಹಾಕಿದ್ರ ಮತ್ತು ನಮಗೇನು ಮನಸ್ಸು ನುಸಂಗಿಲ್ಲನ? ನಾವು ಏನೋ ತಪ್ಪ ಮಾಡಿರಂಗಿಲ್ಲ, ಏನೋ ಒಂದಿಟ್ಟು ಹೆಚ್ಚು ಕಡಿಮೆ ಆದಾಗ ಹಿಂಗತಿ ಮಾತಾಡಿದ್ರ ನಮಗೆ ಎಷ್ಟು ಬೇಸರ ಆಗತ್ತ.
ಹೌದು, ನನಗೂ ಗೊತ್ತೈತಿ, ನನ್ನ ತಪ್ಪಾಗೈತಿ, ಹೋಲ್ ಬಿಡು ಇನ್ನು. ಆತ ಇನ್ನೊಮ್ಮೆ ಹಂಗತಿ ಆಗಂಗಿಲ್ಲ. ಈಗಾರ ತಿನ್ನಿಸ್ತಿಲ್ಲ? ತಿನ್ನಿಸ್ಲಿ. ನಿನ್ನ ಕೈಯಾರೆ ಪಾನ್ ಬಿಡ ತಿನ್ಲಾರ್ದ ಎಷ್ಟು ದಿನ ಆಗೈತ್ಲೆ, ತಿನ್ನಿಸ್ಲಿ ಪಾರಿ.
<laughs> ತಗೋರಿ. ಏನ ಸಣ್ಣ ಹುಡುಗರ ಗತೆ ಆಡ್ತಿರಲ್ಲ, ಏನ್ ಈಗ ಲಗ್ನ ಆಗೈತಿ ನಿಮ್ದು?
ಪಾರಿ, ಇಬ್ರು ಅಂದ್ರಾಗ ತಿನ್ನನು ಬಾ.
ಅಯ್ಯ ನಿಮ್ಮ ನಿಮ್ಮ ನಿಮ್ಗೇನು ಮುದು ಹುಚ್ಚ ಹಿಡ್ದತೆ? ಅಲ್ಲ, ನಮ್ಮ ಮಕ್ಕಳು ಕಂಡು ವಯಸ್ಸಿನಾಗ ಅಲ್ಲ, ಯಾವ್ರ ಮಕ್ಳು ಪಕ್ಳು ಒಳಗೆ ದಡಗ್ನ ಬಂದ್ರ ಏನ್ ತಿಳ್ಕೊಳಕಿಲ್ಲ.
ಅವ್ರೇನು ತಿಳ್ಕೊಂತಾರ? ಹಾಂ ನೋಡು, ನಮ್ಮಪ್ಪ ನಮ್ಮವ್ವ ಇನ್ನೂ ಎಷ್ಟು ಚಂದ ಅದಾರ ನೋಡು, ನಾವು ಅವ್ರಂಗೆ ಇರ್ಬೇಕು ಅಂತ ತಿಳ್ಕೊಂತಾರ ಅಟ್ಟ.
ಏ ಸಿ ಹೋರಿ, ಏನ್ ನಿಮಗಂಕ್ರು ನಾಚಿನೇ ಇಲ್ಲನ ನಿಮ್ಮ ನಿಮ್ಮ.
ಹ್ಞೂ ಇವತ್ತು ಪಾನ್ ಮಾತ್ರ ಭಾರಿ ಐತ್ಲೆ. ಹ್ಞೂ ಅಯ್ಯೀ ನಾಚ್ಕೊಂಡ್ ಅತ್ತ ಹೊಳ್ಳದ್ ನೋಡು. ಅಯ್ಯ ಪಾರಿ, ನಾಚ್ಕೊಂಡ ಎಟ್ಟು ಚಂದ ಕಾಣ್ತಿಲ್ಲ ನೀನು. ಚೆಲುವೆಯೇ ನಿನ್ನ ನೋಡಲು.
ಅಯ್ಯೋ ಕೈ ಮುಗಿತೀನ್ರಿ, ಸಾಕು ನೀವು ಹಾಡಿದ್ದು. ನನ್ನ ಕಿವಿ ಪತಿ ಪಾವನ ಅದು.
ಯವ್ವ ಯವ್ವ ಬೇ ಮಕ್ಕೊಂದಿರೇನ್ ಬೇ ಯವ್ವ? ಏ ಶಿವಪೂಜ ಕಡ್ಡಿ ಬಿಟ್ಟಂಗ ಬಂದು ಬಿಟ್ಟು ನೋಡಿ ಅವ ಒಬ್ಬ.
ಅಯ್ಯಯ್ಯಯ್ಯಯ್ಯಯ್ಯ, ನೋಡಿ ಅವ್ರದ್ದು ಪಾಪ ಎದಕ್ಕೆ ಬಂದ ನಾನು ಹೊತ್ತರ ಭಾಳ ಆಗೈತಿ. ಏನಿತ್ತೇನು ಪಾಪ ಹುಡುಗಿಗೆ ಎಲ್ಲಿ ನಡಪಡ ಅನ್ಸಕತ್ತು ಏನು? ಯಾಕೇಪ ಇಷ್ಟೊತ್ತನೇ ಬಂದಿ? ಆರಾಮದ ಇಲ್ಲ ಸನಕ ಏನು ನಡಪಡ ಅನ್ಸಕತ್ತಾವ ಅಂತನ? ಇನ್ನು ಡಾಕ್ಟರ್ ಒಂದು ಹತ್ತು ಹದಿನೈದು ದಿನ ಹೋಗುತ್ತಂದಿದ್ರಲ್ಲ ಯಪ್ಪ, ಇಟ್ಲಗು ನಡ್ನು ಚಲೋ ಅದು ಏನು ಹುಡುಗಿಗೆ?
ಬೇ ಯವ್ವ ಸಮಾಧಾನ ಮಾಡ್ಕೊ, ಆಕಿಗೆ ನಾನು ಚೆಲುವಾಗಿಲ್ಲ ಏನಿಲ್ಲ, ಆರಾಮದಾಳ ಮಕ್ಕೊಂಡಾಳ ಆಕಿ.
ಅಯ್ಯಯ್ಯವ್ವ, ನೀ ಇಷ್ಟೊತ್ನ್ಯಾಗ ಬಂದಿದ್ ನೋಡಿ ಹೆದರಿ ಬಿಟ್ಟಿದ್ನಪ್ಪ ನಾನು. ಎದಿನ ದಸ್ ಅಂದಿತ್ತು ನಂದು.
ಯಾಕಪ್ಪ ಇಬ್ರು ಗಂಡ ಹೆಂಡತಿ ಜಗಳ ಮಾಡ್ಕೊಂಡ್ರೇನು ಮತ್ತೆ? ಅದು ಏನಿಲ್ಲ ಬಿಡಪ್ಪ, ಅದು ದಿನ ಇರೋದು ನಮ್ದು. ಅದು ಯವ್ವ ಇವತ್ತು ದವಾಖಾನೆಗೆ ಹೋಗಿದ್ರಿ ಅಂತಲ್ ಬೇ, ಡಾಕ್ಟ್ರ್ ಏನಂದ್ರು?
ಯಾಕಪ್ಪ ಸಹನಕ್ಕೇನು ಹೇಳಿಲ್ಲ ನಿನಗೆ? ನಾ ಜಗಳ ಮಾಡಿದ್ದು ಅವನ ಹತ್ರ ಹೇಳಕ್ ಹೋದ್ರೇನು? ತಡಿ, ಅವ್ರು ಏನು ಮಾತಾಡ್ತಾರ ಇವ್ರು ಏನಂತಾರ ಕೇಳ್ತಾನೆ.
ಅದು ಆಕೆ ಏನು ಹೇಳಿಲ್ಲ ಬೇ ಯವ್ವ, ಅದೆಲ್ಲ ಎಷ್ಟು ಕೇಳಿದ್ನೆ ಒಟ್ಟು ಅಮ್ಕುಳಿತಿರಿ ಮಕ್ಕೊಂಬಿಟ್ಲು.
ಯಾಕ?
ಆಕಿನ ನಾ ದವಾಖಾನೆ ಕರ್ಕೊಂಡು ಹೋಗಿಲ್ಲಲ್ಲ, ಅದಕ್ಕೆ ಸಿಟ್ಟು ಬಂದ್ಬಿಟ್ಟತ್ವಿ. ಇನ್ನೊಂದು ಎರಡು ಮೂರು ದಿನ ಮಾತಾಡಂಗಿಲ್ಲ ಚಂದಾಗ. ನನಗೂ ಸಮಾಧಾನ ಆಗಲಿಲ್ಲ, ಡಾಕ್ಟ್ರ್ ಏನು ಅಂದಾರೋ ಏನು ಅಂತೇಳಿ ಅದಕ್ಕೆ ನೀನು ಕೇಳ್ಕೊಂಡು ಹೋಗೋಣ ಅಂತೇಳಿ ಬಂದಿನ್ ಬಿ.
ಹ್ಞೂ, ಡಾಕ್ಟರ್ ಅಂದಿದ್ದು ಎಲ್ಲಿ ನನ್ನ ಗಂಡನ ಮುಂದೆ ಹೇಳ್ತಾಳ ಏನು? ಅಯ್ಯೋ ದೇವ್ರ, ನಾನು ನಾಟಕ ಆಡ್ತಿದ್ದೆ ಇಷ್ಟು ದಿನ, ನನಗೆ ವಾಂತಿ ಹಾಕಿದ್ದಿಲ್ಲ. ನಾ ಮಾಡೋದಿಲ್ಲ ನಾಟಕ ಅಂತೇಳಿ ಎಲ್ಲಿ ಅತ್ತೆ ಇವ್ರ ಮುಂದೆ ಹೇಳ್ಬಿಡ್ತಾಳೆ ಏನು? ಕೆಲಸ ಮಾಡೋದು ಹತ್ತತ್ತಂತೆ ನಿನ್ನ ಹೆಂಡ್ತಿ ಇಷ್ಟು ದಿನ ನಾಟಕ ಆಡಿದ್ಲತ್ತಮ್ಮ ಅಂತಂದ್ರೆ ಕತಿ ಹಂಗೆ ನಂದು. ನೀನು ಚಿಂತೆ ಮಾಡಕ್ ಹೋಗ್ಬೇಡ, ಆರಾಮದಳ ಅಂತ ಏನಿಲ್ಲ ಅಂತಂದ್ರು. ಇನ್ನೊಂದು ಹತ್ತು ಹದಿನೈದು ದಿನಕ್ಕೆ ಡೆಲಿವರಿ ಆಕೈತಿ ಅಂತಂದ್ರು. ಸ್ಕ್ಯಾನಿಂಗ್ ಅದು ಮಾಡಿದ್ರ ಆತಮ್ಮ, ಹಾಂ ಕೂಸುನು ಬೇಯಿಸೈತಂತ, ಒಂದಿಟ ಎದ್ದು ಅಡ್ಡಾಡು ಅಂತಂದ್ರು.
ಹೌದಾ? ಮತ್ತು ಇದು ವಾಂತಿದ ಅದು ಕೇಳ್ಬೇಕಿಲ್ವಿ ಅವ, ಪಾಪ ಏಟು ದಿನ ಆತು. ನಾನು ಕೇಳ್ತೀನಿ ಅಂದ್ರೆ ನಾನು ಒಳಗೆ ಬರಬೇಡ ಅಂತಿದ್ಲು. ಮತ್ತು ನೀನಾರ ಕೇಳ್ಬೇಕಿಲ್ವೇ ಯವ್ವ?
ಅಯ್ಯೋ ಶಿವನೇ, ಅಲ್ಲ ನಮ್ಮತ್ತಿ ಏನೂ ಮಿಸಗ್ಲಿಲ್ಲ, ಇದನ್ನು ಕೆದಕಕತ್ತಾನಲ್ಲೇವ ನನ್ನ ಗಂಡ, ಎಲ್ಲಿ ಹೇಳ್ತಾರ ತಗೋರ ಯವ್ವ, ಮುಗೀತು ನನ್ನ ಕತಿ. ಹ್ಞೂ ನಾನು ಕೇಳಿನಪ್ಪ, ಇಲ್ಲ ಮತ್ತ ಹಿಂಗ ವಾಂತಿ ಹತ್ತಿ ಬಿಟ್ಟತ್ರಿ, ಇನ್ನೂ ಕಡಿಮೆ ಆಗವಲ್ದು, ಮತ್ತೆ ಡೆಲಿವರಿ ಹತ್ರ ಬಂತು, ಹಿಂಗ ಆದ್ರ ಕತಿ ಹೆಂಗ್ರಿ ಅಂತ ಅಂದ್ಯಪ್ಪ. ಮತ್ತೆ ಹೊಟ್ಟೆ ಒಂದು ನುಸ್ತಂತ ಆಡ್ರಿ ಅಂತ ಅಂದೆ. ಅವರು ಡಾಕ್ಟರ್ ಅದಲ್ಲ, ಒಬ್ಬೊಬ್ರಿಗೆ ಹಂಗತಿ ಆಗತ್ತಂದ್ರು. ನಿನಗೇನು ಹೇಳಿಲ್ಲ ಯಪ್ಪ, ಮತ್ತೆ ಇಷ್ಟು ದಿನಕ್ಕೆ ಕೂಡ ಹೋಗ್ತಿದ್ದಿಲ್ಲ ದವಾಖಾನಿಗೆ?
ಅಯ್ಯೋ ಏನು ಕೇಳ್ತಿ, ನಾನೇನ ಪೂರ್ತಿ ಒಳಗೆ ಕರ್ಕೊಂಡು ಹೋಗ್ತಿದ್ಲನ? ಹಾಂ, ನಾ ಇಲ್ಲೇ ಹೊರಗೆ ಕುಂದ್ರೋದು, ತಾನೊಬ್ಬಕ್ಕೆ ಹೋಗಿ ತೋರ್ಸ್ಕೊಂಬರ್ತಿದ್ಲು. ನಾನು ಬರ್ತೀನಿ ಅಂದ್ರೆ ನಿಮ್ದೇನೈತೆ ಅಲ್ಲಿ ಕೆಲಸ ಅಂತಿದ್ಲು.
ಅಯ್ಯೋ ದೇವ್ರೇ ಪುಣ್ಯ, ನಮ್ಮ ಅತ್ತೆ ಏನು ಮಿಸಗ್ಲಿಲ್ಲ. ಹ್ಞೂ, ಇವರು ಅವನ ಮುಂದೆಲ್ಲ ಬರೀತಾರ.
ಒಳ್ಳೆ ನಿನ್ನ ಒಳಗೆ ಕರ್ಕೊಂಡು ಹೋಗಿಳವ?
ನೀನು ಗಣಮಾಗ ಹಾಕಿಯಲ್ಲ, ಆಕೆಗೆ ಒಂಥರ ನಾಚಿ ಬರ್ತತೆ, ಅದಕ್ಕೆ ನೀನು ಒಳಗೆ ಕರ್ಕೊಂಡು ಹೋಗಿರಕ್ಕಿಲ್ಲ ಬಿಡು. ಮತ್ತೆ ಈಗ ನಾವು ಹೆಣ್ಮಕ್ಳು ಹೆಣ್ಮಕ್ಳು ಹಾಕಿವಿ, ಅದಕ್ಕೆ ಕರ್ಕೊಂಡು ಹೋಗಿ ಆ ಡಾಕ್ಟ್ರು ಏನಿಲ್ಲ ಅಂದಾರ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ, ಆರಾಮ ಅಕ್ಕ, ಅದು ಆರಾಮ ಅಕ್ಕ ಅಂತೀನಿ ನೋಡು, ಆರಾಮ ಡೆಲಿವರಿ ಆಕೈತಿ ಅಂದಾರ ನೋಡು ಡಾಕ್ಟ್ರು.
ಹ್ಞೂ, ಈಗ ಸಮಾಧಾನ ಆತವ ನನಗೆ. ಯವ್ವ, ಮತ್ತು ಈಕಿದು ಡಿಲಿವರಿದು ಹೆಂಗೆ ಬೇ?
ನನಗೇನಿಲ್ಲಪ್ಪ, ನನಗೆ ಸಂತೋಷ ಐತಿ. ಇಲ್ಲಿ ನಾನು ಇಲ್ಲೇ ಬಾಣೆತನ ಮಾಡಿಸ್ಕೊಂತೀನಿ ಅಂದ್ರೆ ನಾ ಬಾಣೆತನ ಮಾಡ್ತೀನಿ ತಮ್ಮ. ಹಾ, ನನಗೇನು ಅದೇನಿಲ್ಲ. ಇಲ್ಲ, ಅದ್ಯಾಕಾದಿತ್ತು ನಮ್ಮ ಅಮ್ಮನ ಕೈಲೇ ಬಾಣೆತನ ಮಾಡಿಸ್ಕೊಂತೀನಿ ಅಂದ್ರೆ ಅಲ್ಲಿ ಹೋಗೋಳಕ. ಅಲ್ಲ ಜರ್ ಕರ್ತ ಈಗ ನಾವು ಈ ತಂಗಿ ನಾನ ಮಾಡ್ತೀನಿ ಅನ್ಬೇಕು, ಏನು ಕಿನ್ನಾರ ಆಗ್ಬೇಕು. ಹಾಂ, ಮತ್ತು ನಮ್ಮ ಯಾಕೆ ಶವ ಅಲ್ಲಲ್ಲಪ್ಪ, ಅದಕ್ಕೆ ನಾ ಏನು ಹೇಳಂಗಿಲ್ಲ. ಅದನ್ನಿಬ್ರು ಗಂಡ ಹೆಂಡತಿ ಮಾತಾಡ್ಕೋರಿ, ನನಗೆ ಯಾವ್ದಾದ್ರೂ ಸಂತೋಷನ. ಅಲ್ಲ ಕ್ರಿಸ್, ನೀವೇನಿದ ನಾ ಬಾಣೆತನ ಮಾಡೀನಂತ ನನ್ನ ಸೊಸಿದ್ ಮಾಡಕ್ ಒಲ್ಲೆ ಅಂತೀನಿ ಯಪ್ಪ. ನಾನು ಮಾಡ್ತೀನಿ, ಆಕಿ ಹ್ಞೂ ಅಂದ್ರೆ ಅಷ್ಟಪ್ಪ.
ನನಗೂ ಅಲ್ಲಿ ಕಳ್ಸಕ್ಕೆ ಇಷ್ಟ ಇಲ್ಲ ಬೇವ. ಸುಮ್ಮನೆ ಅವರು ಹೊಲ್ದಾಗ ಇರ್ತಾರ ಅವ್ರ ಅಮ್ಮಾರು, ಅದು ಮುದುಕಿಗೆ ಚಂದ ಕಣ್ ಕಾಣಂಗಿಲ್ಲ, ಆಕಿ ದೊಡ್ಡವ ಮೈಗಳೇ ಅದಾಳ, ಸಂಕಟ ದೊಡ್ಡವ ಬ್ಯಾಡ ಅಂತ ಅನಿಸ್ತತಿ. ಅಲ್ಲಲ್ಲಿ ನೀ ಎಲ್ಲ ಇಲ್ಲೇ ನಿಮ್ಮವ್ವ ಮಾಡ್ಲಿ ಅಂತಿ, ಮತ್ತು ನಿನ್ನ ಈಕಿಗೆ ಸಣ್ಣವಾಗ ಇಲ್ಲ ನಮ್ಮ ಅಮ್ಮನ ಕೈಲೇ ಬಾಣೆತನ ಮಾಡಿಸ್ಕೋಬೇಕು ಅನ್ನೋದಿತ್ತಂದ್ರೆ ಹಾಂ ಮತ್ತು ಅವಾಗ ಏನು ಮಾಡೋ? ಇದ್ರ ಸಂಬಂಧ ಜಗಳ ಮಾಡ್ಕೊಂತ ಕುಂದ್ರಬೇಡ್ರಿ, ಮೊದ್ಲೇಕ ನಿನ್ನ ಹೆಂಡತಿ ಗಟ್ಟಿ ಮಾಡ್ಕೊ ನೀನು. ಹ್ಞೂ ಆಯ್ತಪ್ಪ. ನೀ ಆದ್ರೆ ಚಂದಾಗ ಬಾಣೆತನ ಮಾಡ್ತೀವ, ನೀರು paaru ಹಾಕಿ ನೀ ಚಂದ ನೋಡ್ಕೊಂತಿ. ಅಲ್ಲೇ ಅವರು ಚಂದಾಗ ನೋಡ್ಕೊಂತಾರ ಅಂದ್ರೂ ನೀ ನೋಡ್ಕೊಂಡಂಗೆ ಆಗಂಗಿಲ್ಲ ಬೇ. ತಾಯಿ ಆದಂಗೆ ಯಾರಕ್ಕಾರ ಹೇಳು, ಅವರೂ ಇಲ್ಲ, ಮತ್ತು ಅವ್ರು ಯಾಕೆ ಚಂದಾಗ ನೋಡ್ಕೊತಾರೆ? ನೋಡ್ಕೊಂತಾರ ಅಂದ್ರೂ ಅಷ್ಟು ಚಂದ ನೋಡ್ಕೋಬೇಕಲ್ ಬೇ. ಅವರು ತಮ್ಮ ಮನೆ ಬಾಳೆ ಬದುಕು ಬಿಟ್ಟು ನೋಡ್ಕೊಂತಾರ. ಅದಕ್ಕೆ ಮತ್ತು ನೀ ಏನಾರ ತಿಳ್ಕೊಬಾರ್ದು ಅಂತ ನಾನು ಕೇಳಿದ್ನೆ. ಆಕಿನ ಇಲ್ಲೇ ಡೆಲಿವರಿ ಮಾಡ್ಸು, ನಾ ಎಲ್ಲ ಹೇಳ್ತೇನಂತ ಆಕಿಗೆ ತಿಳಿಸಿ ಹೇಳ್ತೇನಂತ.
ಆಯ್ತಪ್ಪ, ನಂದೇನಿಲ್ಲ, ಮಾಡ್ತೀನಂತ ತಗೋ.
ಮತ್ತು ನಿನಗೆ ಅದು ಕೆಲಸ ಭಾಳ ಆಗ್ತಾವನಂತ.
ಕೆಲಸ ಅನ್ನಕ್ಕೆ ಏನಪ್ಪ, ಏನು ನನ್ನ ಮಕ್ಳು ಬಾಣೆತನ ಮಾಡೇನಿಲ್ಲ, ಆಕಿನೂ ನನ್ನ ಮಗಳ ಗತಿ ಅಂತೇಳಿ ನಾನು ಬಾಣೆತನ ಮಾಡ್ತೀನಿ. ನೋಡು, ಆ ಹುಡುಗಿ ಕೂಡ ಜಗಳ ಮಾಡಕ್ ಹೋಗಬೇಡ ನೀನು. ಈಗ ದಿಂದ ಬಿದ್ದವಪ್ಪ, ಮತ್ತ ನೋಡು ಈ ಹೊತ್ನ್ಯಾಗ ಬಿ ಪಿ ಪಾಪಿ ಅವು ಏನೋ ಏರ್ತತಂತ ಏನ್ ಕಿನ್ನಾರ ಆದ್ಗಿದ್ದಿತ್ತು. ಮತ್ತೆ ಇದ್ರ ಸಂಬಂಧ ಅಯ್ಯ ನೀ ಇಲ್ಲೇ ಬಾಣೆತನ ಮಾಡಿಸ್ಕೊ ಅಂತೇಳಿ ನೀ ಅನ್ಬೇಕ, ಆಕಿಲ್ಲ ನಮ್ಮ ಅಮ್ಮನ ಹತ್ರ ಹೋಗಿ ಅನ್ಬೇಕು. ಇದ್ರ ಸಂಬಂಧ ಕುಸ್ತಿ ಹಿಡಿಯಕ್ ಹೋಗ್ಬೇಡ. ಆಕಿಗೆ ಎಲ್ಲಿ ಮನಸ್ಸು ಬರ್ತತಿ ಅಲ್ಲಿರೋಳಕ ಆತ.
ಹ್ಞೂ ಆತ್ ಬೇ. ನಾ ಏನು ಆಕಿ ಕೂಡ ಜಗಳ ತಕೊಂಡಂಗಿಲ್ಲ ಬೇವ. ಆಕಿನ ನಾನು ಒಂದು ಅಂದ್ರೆ ಒಂಬತ್ತು ತಿಳ್ಕೊಂತಾಳ ಆಕಿ. ಏನ್ತೆಪ್ಪ ಸೈಸ್ಕೊಂಡು ಹೋಗ್ಬೇಕು. ಹ್ಞೂ ನೀ ಹಂಗ ಅಂತಿ ತಗೋರಪ್ಪ, ನಮ್ಮ ಬ್ಯಾಂಡ್ ನಮಗೆ ಗೊತ್ತು.
ಇನ್ನು ಮಾಡೈತಾ ಇನ್ನು ತಾನ ತಿಳ್ಕೊಂತ ಹೋಗ್ಕಳ, ನೀವು ಒಂದಿಟ್ಟು ಹೊಂದ್ಕೊಂಡ್ ಹೋಗ್ಬೇಕಪ್ಪ.
ಹೊಂದ್ಕೊಂಡು ಹೋಗಾಕ ಏನ ಆಕೆ ಏನು ಸಣ್ಣ ಹುಡುಗಿ ಏನ್ ಬೇವ? ಲಗ್ನ ಆಗಿ ಇಷ್ಟು ವರ್ಷ ಆತು, ಬೇಕಂದಿದ್ದು ಬೇಕಾ? ಆ ನಾನು ಆಕಿ ಹೇಳ್ದಂಗ ಕುಣಿಬೇಕು, ನಾ ಏನು ಆಕಿ ತಾಳಕ್ ತಕ್ಕಂತೆ ಕುಣಿಯಾಕ ನಾ ಏನು ಗೊಂಬೆ ಏನ್ ಬೇ?
ಇನ್ನು ಬರ್ಬರ್ತಾ ತಾನು ಸುಧಾರಿಸ್ತಾಳ, ಮತ್ ನೀನು ಆಕಿ ಹೇಳ್ದಂಗೆ ಕೇಳ್ಬೇಕಪ್ಪ.
ಯಾವ ಆಕಿ ಹೇಳ್ದಂಗ ಕೇಳಾಕತ್ನಿ ಅಂದ್ರ ಈ ಕರಡಿ ಕುಣಸ್ದಂಗೆ ಕುಣಿಸ್ಬಿಡ್ತಾಳ ಆಕಿ ನನ್ನ. ಈಗ ನಿಮ್ಮವ್ ನಾನು ಕುಣಿಸ್ತಾ ಅಲ್ಲ ಹಂಗ.
ರೀ ಸುಮ್ಮನಿರ್ತೀರೇನ?
ಹಾಂ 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 ನೀ ಮಾತಾಡು.
ಏನೋಪ್ಪ, ಒಬ್ರು ಹಂಗ ಒಬ್ರು ಹಿಂಗ ಇರ್ತಾರ, ಹೊಂದ್ಕೊಂಡು ಹೋಗ್ಬೇಕು ನನ್ನ ಮಗನ. ಹಾ, ಮತ್ ಸುಮ್ಮನೆ ದಿನ ಒಂದಕ್ಕೂ ಕಾದ್ ಮನಿ ಕಲ್ಲು ಹೊಡಿತಂತೇಳಿ ಹಂಗತಿ ಜಗಳ ಮಾಡ್ಕೊಂತ ಹೋಗ್ಬಾರ್ದು.
ಯವ್ವ, ನೀ ಬರೀ ನನಗೆ ಹೇಳ್ತೀಯಲ್ಲ, ನಿನ್ನ ಸೊಸಿ ನಾ ಹೇಳ್ದಂಗೆ ಇರ್ತಾಳನ ಹೇಳಿ ನೋಡುನು. ಆಕಿ ಹೇಳ್ದಂಗೆ ಮಾತ್ರ ನಾ ಇರ್ಬೇಕು, ನಾ ಹೇಳ್ದಂಗೆ ಒಟ್ಟೆ ಇರುವಂಗಿಲ್ಲ. ನೋಡ್ಬಿ ಯವ್ವ, ನಾನು ಆಫೀಸ್ನಾಗಿದ್ದ ಬರಾನ ಫೋನ್ ಹಿಡ್ಕೊಂಡು ಕುಂತಿರ್ತಾಳ. ನೀವು ನಿಮ್ಗೆ ಗೊತ್ತಿರಂಗಿಲ್ಲ ಇವು, ನಾನು ಯಾರ ಮುಂದೂ ಹೇಳಂಗಿಲ್ಲ. ನಾ ಬರಾನ ಚಾಪ ಮಾಡ್ಕೊಡೋದು ಅದು ಮಾಡ್ಬೇಕಿಲ್ಲ, ಒಟ್ಟೆ ಮಾಡಂಗಿಲ್ಲ. ನೀವ ಯಾರ ಮಾಡಿರ್ತೀರಿ ತಂದು ಕೊಡ್ತೀರಿ, ಕುಡ್ದು ಎದ್ದು ಬಿಡ್ತಾನೆ ನಾನು. ಯಾವಾಗ್ಲೂ ಒಮ್ಮೆ ಅದು ಅಮಾಸಿ ಒಮ್ಮೆ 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 ಅಟ್ಟ ಕೊಟ್ಟಿರ್ತಾಳ ಆಕಿ ಚಾನ, ಬರೀ ಫೋನ್ ಹಿಡ್ಕೊಂಡು ಕುಂದಿರ್ತಾಳ. ನಮ್ದು ಏನಾರು ಕೇಳ್ತಾಳ ಒಟ್ಟೆ ಕೇಳಂಗಿಲ್ಲ. ನಾ ಏನು ಮಾಡ್ಬೇಡ ಅಂತೀನಿ, ಅದನ್ನ ಮುದ್ದಾಮ್ ಮಾಡ್ತಾಳ. ಹಾಂ, ಮತ್ತು ಈಗ ಕೇಳ್ದಂಗೆ ನಾ ಯಾಕೆ ಕೇಳ್ಬೇಕು? ನನಗೆ ಉಳ್ಕೆದಾರ ನಂಗೆ ಗೊತ್ತಿಲ್ವಾ? ನಾ ಹೇಳ್ದಂಗೆ ಆಕಿ ಕೇಳ್ಬೇಕು, ಆಕಿ ಹೇಳ್ದಂಗೆ ನಾನು ಕೇಳ ಕೇಳ್ತೇನೆ, ಇಲ್ಲ ಅಂದಿಲ್ಲ. ನಾ ಹೇಳ್ದಂಗೆ ಆಕಿನೂ ಕೇಳಂಗಿಲ್ಲ, ಮತ್ತು ನಾ ಆಕಿ ಹೇಳಿದ್ದೆ ನಾ ಕೇಳಕ್ಕೆ ಹೋಗ್ಲಿ ಬೇ.
ಆತೆಪ್ಪ, ಅದನ್ನ ಇಟ್ಕೊಂಡು ಜಗಳ ಮಾಡಕ್ ಹೋಗ್ಬೇಡ್ರಿ, ಮುಗಿಸಿ ಬಿಡ್ರಿ. ಇನ್ನ ಹೊಟ್ಟಿ ತೆರೆದು ಮಕ್ಕಳನ್ನ ಹಡಿಯಕತ್ರಿ. ಹಾ, ಇಬ್ರು ಗಂಡ ಹೆಂಡತಿ ಹಿಂಗ ಕುಸ್ತ್ ಕುರ್ಕೊಂಡ್ ಹಿಡ್ಕೊಂಡ್ ಕುಂತ್ರಿ ಅಂದ್ರ ನಾ ಮಕ್ಳು ಹುಟ್ಟಿಂದ ಅವು ಹಾ ಬರೀ ಜಗಳ ಮಾಡುದನ ಮಕ್ಕಳ ಮೇಲೆ ಪರಿಣಾಮ ಬೀರ್ತಾವ. ಈಗ ಸುಧಾರ್ಸ್ಕೋರಿ ಇಬ್ರು ಗಂಡ ಹೆಂಡತಿ. ಗಂಡ ಹೆಂಡತಿ ನಡುವ ಸಾರ ಮಾತು ಬರ್ತಿರ್ತಾವ, ಸಾರ ಮಾತು ಹೋಗ್ತಿರ್ತಾವ.
ಆತ್ ತಗೋರವ, ನೀನು ಎಷ್ಟೋ ಮಾಡಿದ್ರು ಸೊಸಿನ ಬಿಟ್ಟು ಕೊಡಂಗಿಲ್ಲ.
ಆತಾತು, ಹೊತ್ತಾಗೈತಿ, ಮಕ್ಕಳು ಹೋಗು. ಆ ಹುಡುಗಿ ಕಾಯ್ತಿರ್ತತಿ. ಏನ ಆಕಿ ಸಿಟ್ಟು ಮಾಡ್ಕೊಂಡಾಳಂತೆ ಹಂಗ ಕೈ ಬಿಡಬೇಡ. ಹೊಟ್ಲೆ ಐತೆ ಅದು ಹುಡುಗಿ, ಹೋಗಿ ಮಾತಾಡ್ಸೋಗು.
ಗಂಡ ಹೆಂಡತಿ ನಡುವ ಅಹಂಕಾರ ಅನ್ನೋದು ಇರಬಾರ್ದಲ್ಲಿ. ಆ ಅಹಂಕಾರ ಬಂದಾಗನ ಗಂಡ ಹೆಂಡತಿ ನಡುವ ಜಗಳ ಹುಟ್ಟೋದಲ್ಲಿ. ಹ್ಞೂ ಆಯ್ತಪ್ಪ, ನನಗೆ ಗೊತ್ತೈತಿ ನೀವು ಯಾವಾಗಿದ್ರು ಸೊಸೆ ಕಡೆನೇ ಅಂತೀವಿ. ಹೋಗಿ ಹೋಗಿ ರಮಸ್ ಹೋಗಕ್ಕಿನ. ಹ್ಞೂ ಕದ ಚಂದ ಹಾಕೊಂಬಾ. ಆದರೂ ಹುಡುಗಿ ಕೆಟ್ಟ ಮಂಡೈತದು, ಹಿಂಗತಿ ಇರಬಾರ್ದು.
ನಾ ತಾವು ಹೊಂದ್ಕೊಂಡು ಹೊಕ್ಕವ್.
ಆದರೂ ಪಾರಿ, ನೀ ಅಲ್ಲಾರ್ದ ನಮ್ಮ ಮನ್ಯಾಗ ಬೇರೆ ಯಾರಾಗಿದ್ರಂದ್ರ ಈ ಮನೆ ರಣರಂಗ ಆಗಿ ಹೋಗಿತ್ತು ನೋಡ್ಲಿ. ಯಾರು ಏನ ಮಾಡಿದ್ರು ಹೋಲ್ ಬಿಡು ಅಂತಿ. ಆ ಅದನ್ನ ಜಗಳಕ್ಕೆ ಮೂಲಾನ ಮಾಡಂಗಿಲ್ಲಲ್ಲ ನೀನು, ಅದನ್ನ ಅಲ್ಲಿಗೆ ಅಲ್ಲಿಗೆ ಬಿಟ್ಟು ಬಿಡ್ತಿ.
ಈ ಮಾತಿ ಮಾತಿ ಬೆಳೆಸ್ಕೊಂತ ಹೋದ್ರ ಅವು ಮನ್ಯಾಗ ಕದ್ನಕ್ ಮೂಲ ಆಕ್ಕಾವ್ರಿ. ಆ ಕದನ ಮಾಡ್ಕೊಂಡು ಆ ಮನ್ಯಾಗ ಒಬ್ರ ಮಕ ಅತ್ತಾಗ ಒಬ್ರ ಮಕ ಇತ್ತಾಗ ಮಾಡ್ಕೊಂಡಿರೋದು ಚಂದ ಇರ್ತತನ?
ಪಾರಿ, ನೀ ಎಲ್ಲ ಅತ್ತಿಗತಿ ಇಲ್ಲಲ್ಲಿ ನೋಡು. ನನ್ನ ಸೊಸಿ ನಾ ಹೇಳ್ದಂಗೆ ಕೇಳ್ಬೇಕು, ಹಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅಂತೇಳಿ ರಿಸ್ಟ್ರಿಕ್ಷನ್ ಹಾಕಿರ್ತಾರ. ನೀ ಏನು ಹಂಗತಿ ಇಲ್ಲ ಇಲ್ಲ ಇಲ್ಲ.
ಅಯ್ಯ, ಮುಂದೆಲ್ಲ ನಮಗೆ ಎದುರ್ತಾರ ಬಿಡು, ಹಿಂದ ಸೂಡ್ ಕಟ್ಟಿ ಏರಿಸ್ತಿರ್ತಾರ, ಅದ್ಯಾಕೆ ಬೇಕು? ನಾವೇ ಹೇಳೋದ್ ಬಿಟ್ರ ಮುಂದೆ ತಮಗ ಬಾಗ್ಲ ಬಡಿತೈತಿ, ತಮ್ಗ ತಾವ ರೂಮ್ ಮಾಡ್ಕೊಂಡು ಬಾಯ್ ಮಾಡ್ಕೊಂತ ಹೊಕ್ಕಾರ. ಅದನ್ನೊಂದು ಯಾಕೆ ಕೆಟ್ಟಾರ ಆಗ್ಬೇಕು? ಈಗ ಕೈಕಾಲ ಶಕ್ತಿ ಇರ್ತತೆ, ಆ, ಅಂದು ಕಟ್ಕೊಂತೀವಿ ನಾವು ಆತಿಗಳು. ನಾಳೆ ಕೈಕಾಲ ಶಕ್ತಿ ಸೋತ್ ಹೋಗಿಂದ, ಆ ಮೂಲಿ ಗುಂಪಾಗಿಂದ ತೀತೀದ ಒಂದೊಂದು ರೊಟ್ಟಿ ಒಗ್ಸ್ಕೊಳೋದು ಬೇಕಾ? ತೀತಿದ ಹಾಕಾರ ಅವಾಗ ಮುದೋಡಿ ಮೊದ್ಲೇ ಕೈ ನಿಂದು ಉರುಣ್ಗೆ ಕಾಲ ಹಿಂಗತಿ ಉರುದೆಲೆ ಅಂತೆ ತೀತಿದ ತೀತಿದ ಒಂದು ರೊಟ್ಟಿ ಹಾಕಿಸ್ಕೊಳೋದು ಯಾಕ್ರಿ ಬೇಕು? ಮತ್ತೆ ಚಲೋ ಇದ್ಲವ ಅಂತ ಅನಸ್ಕೊಂಡು ಹೋಗೋದು ಬೇಸಿ. ಕೈ ಕಾಲ ಶಕ್ತಿ ಇರೋ ಮಟ ಮಾಡಿ ಹಾಕೋದಪ್ಪ. ಹಾ, ನಮ್ಮ ನಮ್ಮ ಮುಂದರ ನಾವು ಗೊತ್ತಾಗತ್ತಲ್ಲ ನಮ್ದು.